Hello friends, welcome back to the channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಭಾನುವಾರ, ಭಾನುವಾರ ಬೆಳಗ್ಗೆನೆ ವ್ಲಾಗ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಏನಾದ್ರು ಸ್ಪೆಷಲ್ ಇರಲೇಬೇಕಲ್ವಾ, ಚಿಕನ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಚಿಕನಲ್ಲಿ ಅದರಲ್ಲೂ ಮೊಟ್ಟೆ ಕೋಳಿ ಸಾರು ಮಾಡೋಣ ಅಂತ. ಸುಮಾರು ದಿನಗಳೇ ಆಗಿತ್ತು ಮೊಟ್ಟೆ ಕೋಳಿ ಸಾರು ಮಾಡಿ. ಯಾಕಂದ್ರೆ ಈ ಮಕ್ಕಳೆಲ್ಲ ಸ್ವಲ್ಪ ಅಷ್ಟೊಂದು ಇಷ್ಟಪಡಲ್ಲ. ಕಬಾಬು ಫ್ರೈ ಎಲ್ಲ ಆದ್ರೆ ಇಷ್ಟಪಡ್ತಾರೆ, ಈ ಸಾಂಬಾರ್ ಆದ್ರೆ ಟೇಸ್ಟ್ ಚೆನ್ನಾಗಾಗುತ್ತೆ, ಆದ್ರೆ ಪೀಸ್ ಎಲ್ಲ ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತಲ್ಲ, ಹಂಗಾಗಿ ಇಷ್ಟಪಡಲ್ಲ ಅಂದ್ಬಿಟ್ಟು ಮಾಡೇ ಇರ್ಲಿಲ್ಲ. ಸರಿ ಇವತ್ತಾರು ಮಾಡೋಣ, ಬೆಳಗ್ಗೆನೆ ಮಾಡಿದ್ರೆ ಬೇಗ ಒಂದ್ ಎರಡ್ ಮೂರ್ ಟೈಮ್ ಊಟ ಮಾಡಿದ್ರೆ ಖಾಲಿ ಆಗುತ್ತೆ ಅಂದ್ಬಿಟ್ಟು ಬೇಗನೆ ಮಾಡ್ತಾ ಇದೀನಿ. ಆ ಇವತ್ತು ಭಾನುವಾರ ಟ್ಯೂಷನ್ ಕೂಡ ಇದೆ ಕೀರ್ತನಿಗೆ. ಅವಳು ಟೆಂತ್ ಆಗಿರೋದ್ರಿಂದ ಭಾನುವಾರ ಕೂಡ ಟ್ಯೂಷನ್ ಇರುತ್ತೆ. ಸೊ ಅದಕ್ಕೆ ಅವಳು ಅವಳಿಗೆ ಬೇಗನೆ ಟಿಫನ್ ಏನಾದ್ರು ತಂದ್ಕೊಳ್ಳೋಣ ಅಂದ್ಬಿಟ್ಟು ಹೋಟ್ಲಲ್ಲೇ ಸ್ವಲ್ಪ ಇಡ್ಲಿ ತರ್ಸ್ಕೊಟ್ಟಿದ್ದೀನಿ. ಅದು ತಿನ್ಕೊಂಡು ಅವಳು ಹೋಗ್ತಾಳೆ. ನಾವ್ ಇವಾಗ ಬೇಗನೆ ಅಡುಗೆನ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಬನ್ನಿ, ಯಾವ ರೀತಿ ನಾನು ಮೊಟ್ಟೆ ಕೋಳಿ ಸಾಂಬಾರೆಲ್ಲ ಯಾವ ರೀತಿ ಮಾಡ್ತೀನಿ ಏನು ಅಂತೇಳಿ ಹಾಗೆ ತೋರಿಸ್ತಾ ಹೋಗ್ತೀನಿ. ಸೊ ಲೈವಲ್ಲಿ ನಿಮ್ಮ ಹತ್ರ ಹಾಗೆ ಮಾತಾಡ್ತಾ ಮಾತಾಡ್ತಾ ಮಾಡ್ತೀನಿ. ನಿಮಗೆ ವಾಯ್ಸ್ ಓವರ್ ಕೊಡೋದಕ್ಕೂ ಡೈರೆಕ್ಟು ಮಾತಾಡಿ ವಿಡಿಯೋ ಮಾಡೋದಕ್ಕೂ ಯಾವ್ದು ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಇನ್ನು ಆಗಲೇ ಹೇಳ್ದಂಗೆ ಟಿಫನ್ನು ಹೋಟ್ಲಿಂದಲೇ ತರಿಸಿದ್ದೆ, ಬರೀ ಮಕ್ಳಿಗಷ್ಟೇ. ಸಮೀಕ್ಷೆಗೆ ಕೀರ್ತನಿಗೆ ಇಬ್ರಿಗೂ ತರಿಸಿದ್ದು. ಅವರಿಬ್ಬರು ಇವಾಗ ಹಾಕ್ಕೊಂಡು ತಿಂತಾಯಿದ್ದಾರೆ. ನಾವು ಅಂದರೆ ಒಟ್ಟಿಗೆ ಹೆಂಗಿದ್ರು ಅಡುಗೆ ಮಾಡ್ತಾಯಿದ್ದೀನಲ್ಲ ಅಂದ್ಬಿಟ್ಟು ನಮಗೇನು ತರಿಸ್ಕೊಂಡಿರ್ಲಿಲ್ಲ, ಮಕ್ಳಿಗೆ ಮಾತ್ರ ತರಿಸಿದ್ದು. ಇವಾಗ ಟಿಫನ್ ಮಾಡಿ ಇನ್ನು ಟ್ಯೂಷನ್ಗೆ ಹೊರಡ್ತಾಳೆ. ಇದಾದಮೇಲೆ ಇವಾಗ ನಾನು ಸಾಂಬಾರು ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗೆಲ್ಲ ಬೌಲ್ಗೆ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ನೀಟಾಗಿ ಕ್ಲೀನ್ ಮಾಡಿಲ್ಲ ಅಂದರೆ ಹೊಲ್ಸು ಬರುತ್ತೆ, ಹಾಗಾಗಿ ಒಂದು ಮೂರರಿಂದ ನಾಲ್ಕು ಸರಿ ಅರಿಶಿನ ಹಾಕ್ಕೊಂಡು ತೊಳ್ಕೊಬೇಕು. ಇನ್ನು ಚಿಕನ್ ಒಗ್ಗರಣೆ ಹಾಕೊಳ್ಳೋದಕ್ಕೆ ನಾನಿಲ್ಲಿ ಫಸ್ಟು ಈರುಳ್ಳಿ ಬೆಳ್ಳುಳ್ಳಿದು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಈರುಳ್ಳಿನ ದೊಡ್ಡ ಸೈಜ್ದು ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೀವೇನಾದರೂ ಸಣ್ಣ ಈರುಳ್ಳಿ ತೊಗೊಂಡ್ರೆ ಒಂದು ಮೂರು ತೊಗೊಳ್ಳಿ. ನಾನಿಲ್ಲಿ ದೊಡ್ಡ ಸೈಜ್ ಆಗಿರೋದ್ರಿಂದ ಎರಡನ್ನ ತೊಗೊಂಡು ಕಟ್ ಮಾಡಿಕೊಂಡು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕಿ ನೀರು ಹಾಕೊಳ್ದೇ ಗ್ರೈಂಡ್ ಮಾಡಬೇಕು. ನೀರು ಹಾಕೊಳ್ದೇ ಈ ಥರ ನೋಡಿ ಪೇಸ್ಟು ಹಿಂಗೆ ಮಾಡ್ಕೋಬೇಕು.
ಓಕೆ, ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಒಗ್ಗರಣೆಗೆ ಹಾಕೊಬಿಡೋಣ. ಈ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಚಿಕನ್ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೋಸ್ಕರ ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ತೋರಿಸ್ತೀನಿ ಯಾವ ಥರ ಫ್ರೈ ಮಾಡ್ಕೊತೀನಿ ಅಂತ.
ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡು ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ಎಣ್ಣೆ ಕಾಯ್ದಿದೆ ಅನ್ನುವಾಗ ರುಬ್ಬಿರೋ ಅಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕೊಳ್ಳೋಣ.
ಇನ್ನು ಈ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ನ ಎಣ್ಣೆಲಿ ಅದು ಹಸಿ ಅಂಶ ಎಲ್ಲ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹೋಗಿದೆ ನೋಡಿ, ಚೆನ್ನಾಗಿ ತಳ ಬಿಡ್ತಾ ಇದೆ. ಈ ತರ ಫ್ರೈ ಆದ್ಮೇಲೆ ಇದಕ್ಕೆ ಚಿಕನ್ ಒಂದ್ ಎರಡ್ ಮೂರ್ ಸರಿ ತೊಳೆದಿಟ್ಕೊಂಡಿದೀವಿ, ಅದು ಚಿಕನ್ ಇವಾಗ ಸೇರಿಸ್ತಾ ಇದೀನಿ. ಚಿಕನ್ ಹಾಕೊಂಡ್ಮೇಲೆ ಸ್ವಲ್ಪ ಉಪ್ಪು ಹಾಕ್ತಾ ಇದೀನಿ ರುಚಿಗೆ ತಕ್ಕಷ್ಟು. ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ಲಿ. ಆ ಒಂದ್ ಲಿಡ್ ಕ್ಲೋಸ್ ಮಾಡ್ಬಿಟ್ಟು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾ ಇಲ್ಲಿ ಒಂದು ಪ್ಲೇಟ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಓಕೆ, ಇದು ಅಬೆಲ್ ಚೆನ್ನಾಗಿ ಫ್ರೈ ಆಗ್ತಾ ಇರ್ಲಿ. ಅಷ್ಟರಲ್ಲಿ ಇವಾಗ ಮಸಾಲೆ ಎಲ್ಲ ರುಬ್ಕೊಳ್ಳೋಣ.
ನಾವು ಪ್ಲೇಟ್ ಕ್ಲೋಸ್ ಮಾಡಿ ಈ ಥರ ಹಬೆಲಿ ಬೇಯಿಸೋವಂಥ ಟೈಮಲ್ಲಿ ಐದೈದು ನಿಮಿಷಕ್ಕೆ ಒಂದೊಂದು ಸರಿ ನೋಡಿ ಈ ಥರ ತೆಗೆದು ಫ್ರೈ ಮಾಡ್ಕೋಬೇಕು. ಆವಾಗ ಈವನಾಗಿ ಎಲ್ಲ ಚಿಕನ್ ಕೂಡ ನೀಟಾಗಿ ಫ್ರೈ ಆಗುತ್ತೆ. ಹಾಗಾಗಿ ಒಂದು ಐದೈದು ನಿಮಿಷಕ್ಕೆ ಒಂದ್ಸರಿ ಈ ಥರ ಲಿಡ್ ಓಪನ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದರಲ್ಲಿರೋವಂಥ ನೀರಂಶ ಎಲ್ಲ ಚೆನ್ನಾಗಿ ಹೋಗಿ ಎಣ್ಣೆ ಬಿಟ್ಕೋಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ. ಈಗ ಇಲ್ಲಿ ಮಸಾಲಾನ ರುಬ್ಕೊಳ್ಳೋದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್, ನಿಮಗೆ ಸಾಂಬಾರು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಶುಂಠಿನ ಜಜ್ಜಿ ಇಟ್ಕೊಂಡಿದ್ದೀನಿ, ಒಂದು ಟೊಮೆಟೊ, ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ, ಹಾಗೆ ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಪೀಸಷ್ಟು ಲವಂಗ, ಒಂದು ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಇಷ್ಟಾದರೆ ಸಾಕು, ಯಾಕಂದರೆ ನಾವು ಸಾಂಬಾರು ಪೌಡ್ರಿಗೆಲ್ಲ ಹಾಕಿರೋದ್ರಿಂದ ಮತ್ತೆ ಇದಕ್ಕೂ ಹಾಕಿದ್ರೆ ಹೆವಿ ಆಗುತ್ತೆ. ಇವಾಗ ನಾನು ತೊಗೊಂಡಿರೋ ಐಟಮ್ಸ್ನೆಲ್ಲ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಮುಂಚೆ ಒಂದು ಸ್ವಲ್ಪ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಒಂದು ಸ್ವಲ್ಪ ಎಷ್ಟು ಅಂದರೆ ಒಂದು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಗಸಗಸೆ ಎಲ್ಲ ಹಾಕ್ಕೊಂಡಾದಮೇಲೆ ನೀಟಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಆಯಿತಾ. ಇದೆಲ್ಲ ನೈಸಾಗಿ ಗ್ರೈಂಡ್ ಆದಮೇಲೆ ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಪುದೀನ ಸೊಪ್ಪು ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ಕಡ್ಡಿ ಹಾಕ್ಕೊಳ್ಳಿ ಸಾಕು, ಅದನ್ನು ಏನು ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಕೊತ್ತಂಬರಿ ಕ್ವಾಂಟಿಟಿ ಜಾಸ್ತಿ ಇರಲಿ. ನೋಡಿ, ಈ ಥರ ಸ್ವಲ್ಪ ತುಂಬ ಸೊಪ್ಪು ಹಾಕಿದ್ಮೇಲೆ ತುಂಬ ನೈಸಾಗಿ ಗ್ರೈಂಡ್ ಮಾಡೋಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಕಾಣೋ ಥರ ತರ್ತರಿಯಾಗಿರಲಿ. ಈ ಕಡೆ ಅದನ್ನೆಲ್ಲ ಮಸಾಲೆ ಎಲ್ಲ ರುಬ್ಕೊಳ್ಳೋ ಅಷ್ಟೊತ್ತಿಗೆ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಚಿಕನು, ಎಣ್ಣೆ ಕೂಡ ಬಿಟ್ಟಿದೆ. ಈ ಥರ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು, ಆವಾಗಲೇ ಸಾಂಬಾರು ಟೇಸ್ಟ್ ಬರೋದು. ಈಗ ಇದಕ್ಕೇ ನಾನಿಲ್ಲಿ ಮನೇಲಿ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಸಾಂಬಾರು ಪೌಡ್ರು ಮಾಡಿ ಇಟ್ಕೊಂಡಿದ್ವಿ ಅಂತ, ಆ ಸಾಂಬಾರು ಪೌಡ್ರನ್ನೇ ಹಾಕಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ನೀವು ನಿಮ್ಮ ಸಾರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಮ ಮನೆಗೆ. ನಾನಿಲ್ಲಿ ಮಾಡ್ತಾಯಿರೋಂಥ ಕ್ವಾಂಟಿಟಿಗೆ ಮೂರು ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಹಾಗಾಗಿ ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ಚಿಕನಲ್ಲೇ ಎಣ್ಣೆ ಎಲ್ಲ ಬಿಟ್ಕೊಂಡಿತ್ತಲ್ಲ, ಅದಕ್ಕೆ ಇವಾಗ ಪೌಡ್ರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಕಡೆ ನೋಡಿ ಬಿಸಿ ನೀರು ಕೂಡ ಇಟ್ಕೊಂಡಿದ್ದೀನಿ ಚಿಕನ್ಗೆ ಇವಾಗ ಹಾಕೋದಕ್ಕೆ. ನಾವು ಮಟನ್ ಸಾಂಬಾರು ಮಾಡಲಿ ಚಿಕನ್ ಸಾಂಬಾರು ಮಾಡಲಿ ಬಿಸಿ ಬಿಸಿ ನೀರು ಹಾಕಬೇಕು, ಆವಾಗಲೇ ಚಿಕನ್ ಆಗಲಿ ಮಟನ್ ಆಗಲಿ ಚೆನ್ನಾಗಿ ಬೇಯೋದು. ಈಗ ನೋಡಿ ಎಲ್ಲ ಚೆನ್ನಾಗಿ ನೀರು ಕುದ್ದಿದ್ದು ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಾರು ತೆಳು ಬೇಕಾ ಅಥವಾ ಗಟ್ಟಿ ಬೇಕಾ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದೇ ಸರಿ ಹಾಕುವಾಗ ಗೊತ್ತಾಗಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇದರಲ್ಲಿ ಸಾಂಬಾರು ಪೌಡ್ರ್ ಎಲ್ಲ ಹಾಕಿ ನೀರೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಒಂದು ಎರಡು ಕುದಿ ಬರಲಿ. ಒಂದು ಎರಡು ಕುದಿ ಬಂದಮೇಲೆ ಇದಕ್ಕೆ ಮಸಾಲ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಳ್ಳೋಣ ಇವಾಗ. ಇದು ಹಾಕಿದ್ಮೇಲೂ ಅಷ್ಟೇ ಮಿಕ್ಸ್ ಮಾಡಿ ನೋಡಿ, ಸಾಂಬಾರು ತೆಳು ಬೇಕು ಅಂತ ಅನಿಸುತ್ತಾ ಏನು ಅಂತ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಬಿಸಿ ನೀರು ಇಟ್ಕೊಂಡಿರಿ, ತಣ್ಣೀರು ಆದಷ್ಟು ಅವಾಯ್ಡ್ ಮಾಡಿ, ಬಿಸಿ ನೀರು ಹಾಕ್ಕೊಂಡ್ರೇ ಒಳ್ಳೆಯದು, ಮತ್ತು ಬೇಗ ಕೂಡ ಆಗುತ್ತೆ ಸಾಂಬಾರು. ನನಗೆ ಇಲ್ಲಿ ಇಷ್ಟು ಮೆಷರ್ಮೆಂಟಿಗೆ ನಾನು ನೀರು ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ತುಂಬ ಸಾರು ಗಟ್ಟಿ ಇದ್ದರೆ ಇಷ್ಟಪಡಲ್ಲ, ಸ್ವಲ್ಪ ನಾಟಿ ಕೋಳಿ ಸಾರು ಥರ ಆಗಬೇಕು, ಒಂಚೂರು ತೆಳುವಾಗಿರಬೇಕು. ಹಾಗೆ ನಾನು ಆಗಲೇ ಹಾಕ್ಕೊಂಡಿದ್ದು ಒಗ್ಗರಣೆಯಲ್ಲಿ ಉಪ್ಪು ಹಾಕಿದ್ದೆ, ಇವಾಗ ಸಾಂಬಾರಿಗೆ ಸ್ವಲ್ಪ ಕಮ್ಮಿ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಿ ಸುಮಾರು ಒಂದು ಮೂರರಿಂದ ನಾಲ್ಕು ವಿಷಲ್ ಹಾಕಿಸ್ಕೊಳ್ತೀನಿ. ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಒಂದು ಮೂರು ನಾಲ್ಕು ವಿಷಲ್ ಹಾಕಿಸ್ಲೇಬೇಕು. ಈಗ ಲಾಸ್ಟಲ್ಲಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋದಕ್ಕೆ ಮುಂಚೆ ಮೊಟ್ಟೆ ಎಲ್ಲ ಏನಿತ್ತು ಆಮೇಲೆ ಅದೆಲ್ಲ ಬಂಡಾರ ಥರ ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ಕ್ಲೋಸ್ ಮಾಡಿ ಒಂದು ಮೂರರಿಂದ ನಾಲ್ಕು ವಿಷಲ್ ಹಾಕಿಸ್ಕೊತಾ ಇದ್ದೀನಿ. ಈ ಕಡೆ ಕುಕ್ಕರ್ ವಿಷಲೆಲ್ಲ ಆಗೋ ಅಷ್ಟರಲ್ಲಿ ಮುದ್ದೆ ಕೂಡ ಮಾಡೋದಕ್ಕೆ ಇಟ್ಟಿದ್ದೆ. ಹಾಗೆ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತಲ್ಲ ಅಲ್ಲಿಂದ ಆಗಿಂದ ಹಾಗೆ ತೊಳ್ಕೊಂಬಿಟ್ರೆ ಜಾಸ್ತಿ ಇರಲ್ಲ. ಸುಮ್ಮನೆ ನಾವೆಲ್ಲ ಬಿಟ್ಕೊಂಡು ಒಂದು ಸರಿ ತೊಳೆ ಒಟ್ಟಿಗೆ ತೊಳೆಯೋಣ ಅಂತ ಹೋದರೆ ಪಾತ್ರೆಗಳೆಲ್ಲ ತುಂಬ ಆಗಿಬಿಡುತ್ತೆ. ಅದಕ್ಕೆ ಇನ್ನೇನು ಮಾಡೋದು, ಮುದ್ದೆ ಎಲ್ಲ ಬೇಯೋಷ್ಟರಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತೇಳಿ ತೊಳ್ಕೊಳ್ತಾ ಇದ್ದೀನಿ.
ಇನ್ನು ಇವಾಗ ಕುಕ್ಕರ್ದು ಏರೆಲ್ಲ ಹೋದ್ಮೇಲೆ ಓಪನ್ ಮಾಡಿದ್ದೀನಿ. ಸಾಂಬಾರು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೇಮ್ ನಾವು ನಾಟಿ ಕೋಳಿ ಸಾರು ಮಾಡೋ ಥರನೇ ಟೇಸ್ಟ್ ಬರುತ್ತೆ. ಏನಂದರೆ ಇದು ಫಾರಮ್ ಕೋಳಿ, ಅದೇ ಮೊಟ್ಟೆ ಕೋಳಿ ಅಲ್ವಾ ಇದು. ಅದಕ್ಕೂ ಇದಕ್ಕೂ ಏನೂ ಅಷ್ಟೊಂದು ಡಿಫ್ರೆಂಟ್ ಅಂತ ಡಿಫ್ರೆನ್ಸ್ ಅಂತ ಅನಿಸಲ್ಲ. ಯಾಕಂದರೆ ನಾವೆಲ್ಲ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ ಮತ್ತು ಅದಕ್ಕೆಲ್ಲ ಐಟಮ್ಸ್ ಎಲ್ಲ ಹಾಕಿರೋದ್ರಿಂದ ಟೇಸ್ಟಲ್ಲಿ ಯಾವುದೇ ವ್ಯತ್ಯಾಸ ಇರಲ್ಲ. ಇವಾಗ ಬಿಸಿ ಬಿಸಿ ಹೆಂಗಿದ್ರು ಮುದ್ದೆ ಎಲ್ಲ ಮಾಡಿದ್ನಲ್ಲ, ಇವಾಗ ನಮ್ಮ ಮನೆಯವ್ರಿಗೂ ಎಲ್ಲ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಸಾಂಬಾರಂತೂ ತುಂಬ ಚೆನ್ನಾಗಾಗಿತ್ತು. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಮಾಡಿ. ಯಾಕಂದರೆ ಕೆಲವರು ಧನ್ಯ ಬರೀ ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡ್ರ್ ಹಾಕಿ ಮಾಡ್ತಾ ಇರ್ತೀರ. ಅಂಥವ್ರು ಈ ಥರನೂ ಕೂಡ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನಾನು ಯಾವಾಗಲೂ ಕೇಳ್ತಾ ಇದ್ರಲ್ಲ, ನೀವು ಸಾಂಬಾರು ಪೌಡ್ರ್ ಯಾವ್ದು ಯೂಸ್ ಮಾಡೋದು, ನಾನ್ ವೆಜ್ಗೆಲ್ಲ ಯೂಸ್ ಮಾಡ್ತೀರಾ ಅಂತ, ಅದಕ್ಕೋಸ್ಕರನೇ ತೋರಿಸ್ತಾ ಇರೋದು. ಇನ್ನು ಇದೆಲ್ಲ ಆದಮೇಲೆ ನೆಕ್ಸ್ಟು ಸ್ವಲ್ಪ ಸ್ನಾನ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಆದಮೇಲೆ ಇವಾಗ ಸ್ವಲ್ಪ ಕಜ್ಜಾಯಕ್ಕೆ ಪಾಕ ತೆಗಿಬೇಕಾಯಿತು. ಏಕಾದಶಿಲಿ ನಾವು ಕಜ್ಜಾಯ ಮಾಡ್ತೀವಿ, ಹಾಗಾಗಿ ಕಜ್ಜಾಯದ ಪಾಕ ತೆಗಿಯೋಣ ಅಂದ್ಬಿಟ್ಟು ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. ನಾನಿಲ್ಲಿ ಒಂದು ಒಂದು ಕೆ ಜಿಯಷ್ಟು ಅಕ್ಕಿನ ನಾನು ಎರಡು ದಿನದ ಮುಂಚೆನೇ ನೆನೆಸಿಟ್ಟಿದ್ದೆ. ಅಂದರೆ ಎರಡು ನೈಟ್ ಇರಬೇಕು ಆಯಿತಾ. ಅದನ್ನು ನೀರು ಪದೇ ಪದೇ ಬದಲಾಯಿಸಿ ಚೇಂಜ್ ಮಾಡ್ತಾ ಇರಬೇಕು, ಯಾಕಂದರೆ ಸ್ಮೆಲ್ ಬಂದುಬಿಡುತ್ತೆ. ಅದನ್ನು ನಾವು ಎರಡು ದಿನ ಅದೇ ನೀರಲ್ಲೇ ಇಟ್ಬಿಟ್ರೆ ಸ್ಮೆಲ್ ಬರುತ್ತೆ. ಹಾಗಾಗಿ ದಿನದಲ್ಲಿ ಎರಡು ಸರಿನಾದ್ರು ನೀರು ಚೇಂಜ್ ಮಾಡಿ ಅಕ್ಕಿನ ನೆನೆಸಿಟ್ಕೋಬೇಕು. ಈಗ ಅಕ್ಕಿಲಿರುವಂಥ ನೀರೆಲ್ಲ ಸೋರ್ಕೊಳ್ಳಿ ಅಂದ್ಬಿಟ್ಟು ಒಂದು ಸ್ಟೀಲ್ ಸ್ಟೈನರ್ಗೆ ಹಾಕಿಟ್ಟಿದ್ದೀನಿ. ನೀರೆಲ್ಲ ಒಂದು ಹತ್ತು ನಿಮಿಷ ಒಂದು ಹದಿನೈದು ನಿಮಿಷ ಚೆನ್ನಾಗಿ ನೀರೆಲ್ಲ ಸೋರ್ಕೊಂಡ್ಮೇಲೆ ಇವಾಗ ಒಂದು ಕಾಟನ್ದು ಬಟ್ಟೆ ಮೇಲೆ ಇವಾಗ ಅದನ್ನು ಹಾಕಿ ಒಂದು ಹದಿನೈದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ವಲ್ಪ ಆರ್ಕೊಳ್ಳಿ ಅಂತ, ಅದ್ರದ್ದು ನೀರಿನ ಅಂಶ ಎಲ್ಲ ಹೋಗಲಿ ಅಂದ್ಬಿಟ್ಟು ಒಂದು ಪಂಚೆ ಬಟ್ಟೆಗೆ ಹಾಕಿ ಒಣಗಾಕ್ತಾಯಿದ್ದೀನಿ. ಇಲ್ಲೇ ರೂಮಲ್ಲೇ, ಫ್ಯಾನೆಲ್ಲ ಏನು ಹಾಕಲ್ಲ, ಜಸ್ಟ್ ಒಂದು ರೂಮ್ ಟೆಂಪ್ರೇಚರಲ್ಲೇ ಅದು ಸ್ವಲ್ಪ ಡ್ರೈ ಆಗಲಿ ಅಂತ ಅಷ್ಟೇ. ಅಷ್ಟರಲ್ಲಿ ಸ್ವಲ್ಪ ಬೆಲ್ಲ ಎಲ್ಲ ಕುಟ್ಟಿ ಪಾಕಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕುಟ್ಟಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೊಬ್ಬರಿ ಎಲ್ಲ ತುರ್ಕೊಂಡು ಜೊತೆಗೆ ಗಸಗಸೆ ಹಾಗೆ ಎಳ್ಳು ಎಲ್ಲ ಇದನ್ನು ಕೂಡ ಹುರ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ರೆಡಿ ಆಗೋ ಅಷ್ಟರಲ್ಲಿ ಅಕ್ಕಿನೂ ಕೂಡ ಚೆನ್ನಾಗಿ ಒಂದು ಅದ್ರ ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ವಲ್ಪ ಗಾಳಿಗೆ ಚೆನ್ನಾಗಿ ಒಣ್ಕೊಂಡಿತ್ತು. ಇವಾಗ ಅದನ್ನೆಲ್ಲ ಸ್ವಲ್ಪ ಮಿಕ್ಸಿಲಿ ಇಲ್ಲೇ ಪೌಡ್ರು ಮಾಡಿಕೊಂಡು ಎಲ್ಲ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಮೇ ನಾವು ಹಾಕೋದು ಸ್ವಲ್ಪ ಕ್ವಾಂಟಿಟಿ ಆಗಿರೋದ್ರಿಂದ ಮನೇಲೇ ಇಲ್ಲೇ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೋದು. ನೀವೇನಾದ್ರು ಜಾಸ್ತಿ ಹಾಕಿದರೆ ಮಿಲ್ಗೆ ಹಾಕ್ಸ್ಕೊಂಡು ಬರ್ಬೋದು. ಇನ್ನು ಈ ಕಡೆ ನಮ್ಮಮ್ಮ ಏಕಾದಶಿ ಹಬ್ಬ ಇನ್ನೂ ಒಂದಿನ ಇದೆ ಅನ್ನೋದಕ್ಕೆ ಮುಂಚೆನೇ ಬಂದಿದ್ದರು. ಅವ್ರು ಯಾವಾಗ ಬಂದರೂ ನಿಮಗೆ ತೋರಿಸ್ತಾ ಇರ್ತೀನಲ್ಲ, ಅಲ್ಲಿ ಸುಂಕದ ಕಟ್ಟೆಯಲ್ಲಿ ಹೂವು ಕಡಿಮೆ ಅಂತೇಳಿ ತರ್ತಾರೆ. ಹಬ್ಬ ಎಲ್ಲ ಇದ್ದಾಗ ತಂದು ಈ ಥರ ಕಟ್ಟಿ ಕೊಡ್ತಾರೆ. ಹಂಗಾಗಿ ಬಂದ ತಕ್ಷಣ ಇವಾಗ ಹೂವು ಕಟ್ಟಿಡ್ತಾ ಇದ್ದಾರೆ. ಊಟ ಮಾಡೋಕ್ಕೆ ಮುಂಚೆ ಸ್ವಲ್ಪ ಕಟ್ಟಿಟ್ಬಿಡ್ತೀನಿ ಅಂದ್ಬಿಟ್ಟು ಹೂವು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡು.
ಓಕೆ, ಇವಾಗ ಅಕ್ಕಿ ಎಲ್ಲ ಪೌಡ್ರ್ ಮಾಡಿದ್ದಾಯಿತು. ಇವಾಗ ಪಾಕ ತಗೊಳ್ಳೋಣ ಅಂದ್ಬಿಟ್ಟು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಪಾತ್ರೆ ಇಡ್ಬೋದಿತ್ತು, ಆದರೆ ಸುಮ್ಮನೆ ಮೇಲೆಲ್ಲ ಮತ್ತೆ ಇಳಿಸ್ಬೇಕು ಅಂದ್ಬಿಟ್ಟು ಕುಕ್ಕರ್ಗೆ ಇಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ನಾಲ್ಕು ಲೋಟ ಆಗೋಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಗ್ಲಾಸಲ್ಲಿ ಗೊತ್ತಾ ಅಕ್ಕಿ ಹಾಕಿದ್ದು?
ಈ ಗ್ಲಾಸಲ್ಲಿ ನಾಲ್ಕು ಗ್ಲಾಸಷ್ಟು ಅಕ್ಕಿ ಹಾಕಿದೆ, ಹಂಗಾಗಿ ನಾಲ್ಕು ಗ್ಲಾಸಷ್ಟು ಇವಾಗ ಬೆಲ್ಲನ ಪುಡಿ ಮಾಡಿಬಿಟ್ಟು ಹಾಕೊಳ್ತಾ ಇದ್ದೀನಿ. ಬಾಕಿ ಇದಕ್ಕೆ ಇವಾಗ ಒಂದು ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ ನೋಡಿ, ಒಂದು ಸ್ವಲ್ಪ ಅಷ್ಟೇ. ಬೆಲ್ಲ ಒಂದು ಸ್ವಲ್ಪ ಕರ್ಗೋ ಥರ ಒಂಚೂರು ಕಾಣಿಸ್ತಾ ಇದೆಯಲ್ಲ, ಇಷ್ಟೇ. ಇಷ್ಟು ನೀರು ಹಾಕೊಂಡ್ರೆ ಸಾಕು. ನೀರು ಒಂದು ಸ್ವಲ್ಪ ಜಾಸ್ತಿ ಆದರೂ ಏನು ತೊಂದರೆ ಇರಲ್ಲ, ಯಾಕಂದರೆ ಪಾಕ ಬರೋ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇನೆ, ಬೇರೆ ಏನು ತೊಂದರೆ ಇಲ್ಲ. ನೋಡಿ, ಆದಷ್ಟು ಸಣ್ಣಗೆ ಕುಟ್ಕೊಂಡ್ರೆ ಬೇಗ ಪಾಕ ಬೇಗ ಬರುತ್ತೆ. ಈ ಕಜ್ಜಾಯದ್ದು ರೆಸಿಪಿ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅರ್ಧ ಕೆ ಜಿ ಹಾಕಿ ಯಾವ ರೀತಿ ಮಾಡಬೇಕು ಏನು ಅಂತ ಮೆಜರ್ಮೆಂಟ್ ಎಲ್ಲ ಪಿನ್ ಟು ಪಿನ್ ತೋರಿಸಿದ್ದೀನಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇರೋರು ಆ ವಿಡಿಯೋ ಚೆಕ್ ಮಾಡಿ ಮಾಡ್ಕೋಬೋದು. ಇಲ್ಲಿ ಒಂದು ಕೆ ಜಿ ಅಷ್ಟು ಮಾಡ್ತಾ ಇರೋದು, ಅಲ್ಲಿ ಅರ್ಧ ಕೆ ಜಿ ಮಾಡಿ ತೋರಿಸಿದ್ದೀನಿ, ಚೆನ್ನಾಗಿ ಬಂದಿದೆ ನೋಡಿ. ಅದನ್ನು ನಿಮ್ಗೇನಾದ್ರು ವಿಡಿಯೋ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋ ನೋಡ್ಕೊಂಡು ಮಾಡ್ಬೋದು. ಬೆಲ್ಲ ಕರಗಿ ಒಂದು ಕುದಿ ಬಂದ ತಕ್ಷಣ ನೋಡ್ಕೋತಾ ಇರಬೇಕು ಪಾಕ ಬಂದಿದೆಯಾ ಏನು ಅಂದ್ಬಿಟ್ಟು. ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ನೋಡಿ, ಇಲ್ಲಿ ಹತ್ರ ಜಸ್ಟ್ ಈ ಥರ ನೀರ್ಗೆ ಹಾಕ್ಬೇಕು. ಹಾಕಿದ ತಕ್ಷಣ ಅದ್ರ ಜೊತೆ ಕರಗ್ತಾ ಇದೆ ಅಂದರೆ ಇನ್ನು ಪಾಕ ಬರೋಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಕು ಅಂತ ಇಲ್ಲಿ ಹಾಕಾದ್ಮೇಲೆ ಈ ರೀತಿ ಒಂದು ಸೈಡಿಗೆ ನೋಡ್ಕೊಳ್ಳಿ, ಎಲ್ಲ ಒಂದೇ ಕಡೆ ಬರ್ತಾ ಇದೆಯಾ ಅಂತ. ಇನ್ನೊಂದು ಎರಡು ನಿಮಿಷ ಬರಬೇಕು. ಪ್ರತಿಯೊಂದು ಎರಡು ಮೂರು ನಿಮಿಷಕ್ಕೆ ಒಂದೊಂದ್ಸರಿ ಚೆಕ್ ಮಾಡ್ಕೋತಾ ಇರಿ. ಒಂಚೂರು ಪಾಕ ಇದಾಯಿತು ಅಂದ್ರೂ ಗಟ್ಟಿ ಆಗ್ಬಿಡುತ್ತೆ ಬೇಗ. ಓಕೆ, ಇವಾಗ ಐದು ನಿಮಿಷ ಆಗೈತೆ, ಮತ್ತೆ ಒಂದ್ಸರಿ ಚೆಕ್ ಮಾಡ್ತಾ ಇದ್ದೀನಿ. ಪಾಕ ಬಿಟ್ಟಿದ ತಕ್ಷಣ ನೀರೊಳಗಡೆ ಕರ್ಗೋಗ್ಬಾರ್ದು, ಒಂದೇ ಕಡೆ ಕುತ್ಕೋಬೇಕು. ಮತ್ತೆ ಅದನ್ನೆಲ್ಲ ಸೇರಿಸಿದಾಗ ಅದು ಉಂಡೆ ಥರ ಬರಬೇಕು. ಒಂದೆರಡು ನಿಮಿಷ ನೋಡಿ, ಈಗ ಒಂದು ಸ್ವಲ್ಪ ಕರಗ್ದಂಗೆ ಆಗ್ತೈತೆ. ಇನ್ನೊಂದು ಎರಡು ನಿಮಿಷ ನೋಡೋಣ, ಇನ್ನೊಂದು ಚೂರು ಇನ್ನೊಂದು ಎರಡು ನಿಮಿಷ ಪಾಕ ಬರಬೇಕು. ಓಕೆ, ಇವಾಗ ಇನ್ನೊಂದ್ಸರಿ ನೋಡಿ ಮತ್ತೆ ತೋರಿಸ್ತಾ ಇದೀನಿ. ನೋಡಿ, ಕಾಣಿಸ್ತಾ ಇದೆಯಾ ಪಾಕ ಹಾಕಿದ ತಕ್ಷಣ?
ಓಕೆ ನೋಡಿ, ಒಂದೇ ಕಡೆ ಉಂಡೆ ತರ ಬರ್ತಾ ಇದೆ ಇವಾಗ.
ಪಾಕನ ನಾನು ಪ್ರತಿ ಸಲ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನೀವು ಈ ಥರ ಚೆಕ್ ಮಾಡ್ಕೋತಾ ಇರಬೇಕು, ಆವಾಗಲೇ ನಿಮಗೆ ಅದು ಗೊತ್ತಾಗೋದು. ನೋಡಿ, ಈ ಥರ ಉಂಡೆ ಮಾಡಿದಾಗ ಇನ್ನೂ ಸ್ವಲ್ಪ ಅದು ಒಂಚೂರು ತಿಕ್ನೆಸ್ಸಾಗಿ ಬರಬೇಕು. ಮತ್ತು ನೀರು ಮತ್ತೆ ನೀರಿಗೆ ಹಾಕಿದಾಗ ಹೋಗಿ ಪಟ್ಟಂತ ಒಂದೇ ಕಡೆ ಕೂತ್ಕೋಬೇಕು, ಒಂಥರ ರೋಲ್ ರೋಲ್ ಥರ ಉಂಡೆ ಥರ ಬರಬೇಕು. ಇದು ನೋಡಿ, ಇನ್ನೊಂದು ಇನ್ನೊಂದು ಸ್ವಲ್ಪ ಪಾಕ ಬರಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಮತ್ತೆ ಇನ್ನೊಂದು ಎರಡು ಮೂರು ನಿಮಿಷ ಸ್ವಲ್ಪ ಪಾಕನ ಬೇಯಿಸ್ಕೊಳ್ತಾ ಇದ್ದೀನಿ.
ಈಗ ಹುರಿದಿಟ್ಕೊಂಡಿರೋಂಥ ಎಳ್ಳು ಗಸಗಸೆ ಹಾಕ್ತಾ ಇದ್ದೀನಿ. ಹಾಗೆ ಕೊಬ್ಬರಿ ಏನೇ ಹಾಕೊಳ್ಳೋ ಕೂಡ ತಿರ್ಗಿಸ್ಕೊಂಡು ಹಾಕೋಬೇಕು, ಗಂಟಾಗ್ಬಿಡುತ್ತೆ, ತಿರ್ಗಿಸ್ಕೊಂಡು ಹಾಕೊಳ್ಳಿ. ಎಲ್ಲ
ಕೊಬ್ಬರಿ, ಗಸಗಸೆ ಹಾಗೆ ಎಳ್ಳೆಲ್ಲ ಹಾಕೊಂಡಾದ್ಮೇಲೆ ಇವಾಗ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಅಷ್ಟೇ ಹಾಕ್ಕೊಳ್ಳುವಾಗ ತಿರ್ಗಿಸ್ಕೊಂಡು ಹಾಕ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ತಾ ಹಾಕ್ಕೊಂಡ್ರೇ ಒಳ್ಳೆಯದು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ.
ನಾವ್ ಹಿಂಗ್ ತಿರ್ಗಿಸ್ತಾ ತಿರ್ಗಿಸ್ತಾ ಅದ್ರಲ್ಲಿ ಬೆಲ್ಲ ಎಲ್ಲ ತೆಳು ಆದಂಗೆ ಆಗ್ತಾ ಇರುತ್ತೆ. ಸ್ಟವ್ ಆಫ್ ಅಲ್ಲಿ ಆಫ್ ಮಾಡಬಾರ್ದು, ಗ್ಯಾಸ್ ಫ್ಲೇಮ್ ಆನಲ್ಲೇ ಇರಲಿ. ಹಸಿಟ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಆಫ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಿಟ್ಟು ಹಾಕೋಬೇಕು, ಗಂಟಾಗ್ಬಿಡುತ್ತೆ ಇಲ್ದಿರೆ.
ಏಲಕ್ಕಿ ಪುಡಿ, ಎಳ್ಳು, ಗಸಗಸೆ ಎಲ್ಲ ಒಂದರಲ್ಲೇ ಇತ್ತು, ಹಾಗಾಗಿ ಈಗ ಇನ್ನೇನು ಮತ್ತೆ ಹಾಕೋದಕ್ಕೆ ಹೋಗಲ್ಲ ನಾನು. ಅಷ್ಟೇ, ಕೊಬ್ಬರಿ, ಏಲಕ್ಕಿ, ಎಳ್ಳು, ಗಸಗಸೆ ಇದಿಷ್ಟೇ ಹಾಕೋದು. ನೋಡಿ, ಈ ಅಳತೆಲಿ ಬಂದರೆ ಪಾಕ ಚೆನ್ನಾಗಿ ಬರುತ್ತೆ. ಸೊ ಇದು ಫುಲ್ಲು ಆರಬೇಕು ಬಿಸಿ ಎಲ್ಲ. ಈಗ ನೋಡಿ, ಇದು ಮಿಕ್ಸ್ ಎಲ್ಲ ಮಾಡಿದ್ದಾಯ್ತು. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೋತೀನಿ. ಹಿಟ್ಟೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಪಾಕದ ಮೆಜರ್ಮೆಂಟ್ ಈ ರೀತಿ ಬರಬೇಕು. ಇದೆಲ್ಲ ಬಿಸಿ ಆರಿದ್ಮೇಲೆ ನಮಗೆ ನೀಟಾಗಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇದು ಒಂದು ನೈಟು ಬಿಟ್ಬಿಟ್ಟು ಆಮೇಲೆ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಇವಾಗ ಆಲ್ರೆಡಿ ಸಂಜೆ, ಸಾಯಂಕಾಲ ಆರ್ಕೊಂಡ್ಮೇಲೆ ಬಿಸಿ ಎಲ್ಲ ಆರಿದ್ಮೇಲೆ ಗಟ್ಟಿ ಆಗುತ್ತಲ್ಲ, ಅವಾಗಲೂ ಮಾಡ್ಬೋದು. ಬಟ್ ಒಂದು ನೈಟ್ ಇಟ್ಬಿಟ್ಟು ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಓಕೆ ಓಕೆ ನೋಡಿದ್ರಲ್ಲ ಯಾವ ರೀತಿ ಈಸಿಯಾಗಿ ಕಜ್ಜಾಯದ ಪಾಕನ ತೆಗೆಯೋದು ಅಂತೇಳಿ. ಸೊ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಮಾಡುವಾಗ ಒಂದೇ ಒಂದು ಗ್ಲಾಸ್ ಹಾಕಿ ಮಾಡಿ, ಒಂದು ಗ್ಲಾಸ್ ಹಾಕಿ ಒಂದು ಗ್ಲಾಸ್ ಬೆಲ್ಲ ಹಾಕಿ ಮಾಡಿ. ಬೆಲ್ಲನ ಒಂದು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಮಾಡಿ ಹಾಕಿ, ಒಂದು ಎರಡು ಮೂರು ಸ್ಪೂನಷ್ಟು ಕಮ್ಮಿ ಅನ್ನೋ ಥರ ಮಾಡಾಕಿ. ಅವಾಗ ಅಳತೆ ಕರೆಕ್ಟಾಗಿ ಬರುತ್ತೆ. ಬೆಲ್ಲ ಮತ್ತೆ ಸ ಇದು ಅಕ್ಕಿ ಸಮ ಸಮ ಹಾಕ್ಬಿಟ್ರೆ ಒಂದೊಂದ್ಸರಿ ಏನಾಗುತ್ತೆ, ಬೆಲ್ಲ ಜಾಸ್ತಿ ಆಗ್ಬಿಡುತ್ತೆ. ಹಂಗಾಗಿ ಬೆಲ್ಲ ಒಂದ್ ಎರಡು ಮೂರು ಸ್ಪೂನಷ್ಟು ಕಮ್ಮಿ ಇರಲಿ, ಅಕ್ಕಿ ಕ್ವಾಂಟಿಟಿ ಒಂದು ಗ್ಲಾಸ್ ಏನಿದೆ ಅದು ಫುಲ್ ಇರಲಿ. ಈ ಮೆಜರ್ಮೆಂಟಲ್ಲಿ ಮಾಡಿ ನೋಡಿ, ಸೊ ಚೆನ್ನಾಗಿ ಬರುತ್ತೆ. ಒಂದ್ ಎರಡು ಮೂರು ಸರಿ ಮಾಡ್ತಾ ಇದ್ರೆ ನಿಮಗೆ ಚೆನ್ನಾಗಿ ರೂಢಿ ಆಗುತ್ತೆ ಅವಾಗ.